ಮಾಡಬೇಕಾಯಿತು. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇಲ್ಲಿ ಅಟ್ಲೀಸ್ಟ್ ಬರ್ರಿ ಅಂದ್ರು ಬರಕ್ಕೂ ಅವ್ರಿಗೆ ಟೈಮ್ ಇಲ್ಲ. BO ಇದ್ದಾರೆ, BRC ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಾಯಿತು.
ನನ್ನ ದೃಷ್ಟಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅತ್ಯಂತ ವಿಶೇಷವಾದ, ವಿಶಿಷ್ಟವಾದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅತ್ಯಂತ ಮಹತ್ವದ ಕಾರ್ಯಕ್ರಮಗಳಲ್ಲಿ ಒಂದು ಅಂತ ನಾನು ಅದನ್ನು ಭಾವಿಸಿದ್ದೀನಿ. ಕಾರಣ ಇಷ್ಟೇ, ಈ ಎಳೆಯ ಕಿಶೋರ ಕಿಶೋರಿಯರಿಗೆ ಅವರ ಗಳಿಸಿರ್ತಕ್ಕಂಥ ಅಂಕಗಳ ಮುಖೇನ ಅವ್ರನ್ನ ವೇದಿಕೆ ಕರೆದು ಸನ್ಮಾನ ಮಾಡ್ತಕ್ಕಂಥ ಸಂದರ್ಭ ಇದೆಯಲ್ಲ, ಅವ್ರಿಗೆ ಎಲ್ಲೋ ಒಂದು ಕಡೆ ಜೀವನದ ಉತ್ಸಾಹವನ್ನ, ಆತ್ಮಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ಹೆಚ್ಚಿಸಿ ಅವರ ಮುಂದಿನ ವ್ಯಾಸಂಗಕ್ಕೆ ಪರಿಣಾಮಕಾರಿಯಾದಂತಹ ಮನೋಸ್ಥೈರ್ಯವನ್ನ ಈ ಸಂದರ್ಭದಲ್ಲಿ ಅವರು ರೂಪಿಸಿಕೊಳ್ಳಿಕ್ಕೆ ಕಾರಣ ಆಗ್ತದೆ ಅಂತ ನಾನು ಅದು ಭಾವಿಸ್ಕೊಂಡಿದ್ದೀನಿ.
ಎಸ್ ವೀಕ್ಷಕರೇ, ಜೀವನೋತ್ಸಾಹ ಹಾಗೂ ಆತ್ಮವಿಶ್ವಾಸ ಹೆಚ್ಚಿಸಿ ಮುಂದಿನ ಕಲಿಕೆಗೆ ಉತ್ಸಾಹ ತುಂಬುವಲ್ಲಿ ಸಹಕಾರಿಯಾಗುತ್ತದೆ ಎಂದು ಶಿರಾ ನಗರದ ಕನ್ನಡ ಭವನದಲ್ಲಿ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಪ್ರಾಂಶುಪಾಲ ಚಂದ್ರಯ್ಯ, ನೆನಪಿನ ಶಕ್ತಿ ಹೆಚ್ಚಿಸಿಕೊಂಡು ಕನ್ನಡ ಭಾಷೆ ಪರೀಕ್ಷೆಯಲ್ಲಿ 125ಕ್ಕೆ 125 ಅಂಕಗಳನ್ನು ಗಳಿಸಿರುವುದು ನಿಮ್ಮ ಸಾಮರ್ಥ್ಯವನ್ನು ಸಾಕ್ಷೀಕರಿಸುತ್ತದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿಗೆ ಮೌಲ್ಯಯುತ ಶಿಕ್ಷಣ ಅವಶ್ಯಕತೆ ಇದೆ ಎಂದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ.ಪಿ. ಪಾಂಡುರಂಗಯ್ಯ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಭಾಷೆಯ ಬೆಳವಣಿಗೆಗೆ ಪೂರಕವಾಗಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಕನ್ನಡ ಭಾಷೆಯಲ್ಲಿ 100%ರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸುವುದರ ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸುವ ಸಂಕಲ್ಪದೊಂದಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದೆ. ಕನ್ನಡ ಭಾಷೆಯನ್ನು ಗೌರವಿಸುವಂತಹ ಸಂಸ್ಕಾರ ಪ್ರತಿಯೊಬ್ಬರೂ ಬೆಳೆಸಿಕೊಂಡಾಗ ಕನ್ನಡ ಭಾಷೆಯ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ವಿದ್ಯಾರ್ಥಿಗಳು ಕೇವಲ ಅಂಕ ಗಳಿಕೆಗೆ ಮಾತ್ರ ಆದ್ಯತೆ ನೀಡದೆ ಗುರು ಹಿರಿಯರನ್ನು ಗೌರವಿಸುವಂತಹ ಸಂಸ್ಕಾರ ಬೆಳೆಸಿಕೊಳ್ಳಬೇಕು. ವಿದ್ಯಾರ್ಥಿಗಳ ಬೆಳವಣಿಗೆಗೆ, ಸಮಾಜದ ಎಲ್ಲಾ ಸಮಸ್ಯೆಗಳಿಗೆ ಶಿಕ್ಷಣ ಒಂದೇ ಮಾರ್ಗ ಎಂದರು. ಶಿಕ್ಷಣ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಸಿದ್ದಣ್ಣ, ತುಮಕೂರು ವಿಶ್ವವಿದ್ಯಾನಿಲಯದ ಸಹ ಪ್ರಾಧ್ಯಾಪಕಿ ವಂದನಾ ಹಿಮಂತರಾಜು, ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಎನ್. ಪರಮೇಶ್ ಗೌಡ, ರೇಣುಕಮ್ಮ, ಶಿಕ್ಷಕರಾದ ದೊಡ್ಡಣ್ಣ, ದೊಡ್ಡರಾಜು, ಶಿಕ್ಷಕ ರಮೇಶ್, ಹುಲಿಕುಂಟೆ ಹುಬ್ಬಳ್ಳಿ ಕಸಾಪ ಅಧ್ಯಕ್ಷ ವೀರಭದ್ರಸ್ವಾಮಿ, ಶಿಕ್ಷಕಿ ರಶ್ಮಿ ಕುಮಾರ್, ಉಪನ್ಯಾಸಕ ಚಿಕ್ಕಣ್ಣ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಸ್ಎಸ್ಎಲ್ಸಿಯಲ್ಲಿ 100%ರಷ್ಟು ಫಲಿತಾಂಶ ಪಡೆದ ಐದು ಶಾಲೆಗಳ ಮುಖ್ಯಸ್ಥರಿಗೆ ಸನ್ಮಾನ. ಕನ್ನಡದಲ್ಲಿ 125ಕ್ಕೆ 125 ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 78 ವಿದ್ಯಾರ್ಥಿಗಳಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು.
ಫಲಿತಾಂಶದಲ್ಲಿ PU ಇರ್ಬೋದು, SLC ಇರ್ಬೋದು, ಹೆಣ್ಮಕ್ಳೇ ಮೇಲ್ಗೈ, ಹೆಣ್ಮಕ್ಳು ಮುಂದು, ಅದ್ರ ಹಿಂದೆ ಗಂಡು ಮಕ್ಕಳು. ಇಲ್ಲಿ ಪೋಷಕರಿಗೆ ಒಂದು ಮಾತು ಹೇಳ್ತಾ ಇದ್ದೇನೆ, ಯಾವತ್ತೂ ಸಹ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಅವ್ರ ಉದಾಸೀನ ಅಸಡ್ಡೆ ಬೇಡ. ಯಾಕೆಂತಂದ್ರೆ ಮಗ ಹೆಂಡತಿ ಬರೋವರೆಗೂ ಮಗನಾಗಿರ್ತಾನೆ, ಮಗಳು ಜೀವನ ಪರ್ಯಂತ ನಿಮ್ಗೆ ಮಗಳಾಗಿರ್ತಾನೆ. ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. ಚೆನ್ನಾಗಿ ಓದಿಸಿ, ನಿಮ್ಮೆಲ್ಲರಿಗೂ ಶುಭ ಆಗ್ಲಿ. ಮತ್ತು
ಒಂದು ಗುರಿ ಕರೆಕ್ಟ್ ಆಗಿ ಇಟ್ಕೊಂಡು, ಎರಡನೇದಾಗಿ ಆ ಕೋರ್ಸಿಗೆ ಜಾಯಿನ್ ಆಗಿ ಸತತ ಪ್ರಯತ್ನ. ಹೇಗೆ ನೀವು ಸೈಕಲ್ ರನ್ ಮಾಡ್ತಿರೋ, ನಿಮ್ಮ ಹಾರ್ಟ್ ಬೀಟ್ ಹೇಗೆ 24/7 ರನ್ ಆಗ್ತಿರುತ್ತೋ, ಅದೇ ತರ ನಿಮ್ಮ ಗುರಿ ಕಡೆ ನೀವು ಸತತ ಪ್ರಯತ್ನ ಪಡ್ಬೇಕು. ಎರಡನೇದಾಗಿ ಕನ್ನಡ ಚೆನ್ನಾಗ್ ಕಲೀರಿ. ನಿಮ್ಗೆ ಬೇರೆ ಬೇರೆ ದೇಶದಲ್ಲೂ ಸಮೇತ ನಿಮ್ಗೆ ಅವಕಾಶಗಳಿದೆ. ಒಳ್ಳೊಳ್ಳೆ ಕೋರ್ಸ್ ಮಾಡಿದ್ರೆ ಅವಕಾಶಗಳಿದೆ. ಎಕ್ಸ್ಪೀರಿಯನ್ಸ್ ಟೀಚರ್ಸ್ ನ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು. ಅವ್ರನ್ನ ಹತ್ರ ಏನು ಎಕ್ಸ್ಪೀರಿಯನ್ಸ್ ಇದೆ, ಹೇಗೆ ಮಾಡ್ಬೇಕು, ಏನು ಎತ್ತ ಅಂತ ತಿಳ್ಕೊಂಡಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಆ ಬೇಸ್ ಮೇಲೆ ನೀವು ಒಳ್ಳೊಳ್ಳೆ ಕೋರ್ಸ್ ಅನ್ನ ಚಾಯ್ಸ್ ಮಾಡ್ಬೋದು. ಅದ್ರ ಜೊತೆಗೆ ಒಳ್ಳೆ ಕೋರ್ಸ್ ನ ಚಾಯ್ಸ್ ಮಾಡಿದ್ರೆ ಒಳ್ಳೆ ಟಾಪ್ ಲೆವೆಲ್ಗೆ ಹೋಗ್ಬೋದು. ನೀವು ಟಾಪ್ ಲೆವೆಲ್ಗೆ ಹೋದ್ರೆ, ಫಾರ್ ಎಕ್ಸಾಂಪಲ್ ನಮ್ ಪಾಂಡುರಂಗಯ್ಯ ಸರ್ ಆಗಿರ್ಬೋದು, ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡ್ಸಿರೋದಾಗಿರ್ಬೋದು. ಈಗ್ಲೂ ಸಮೇತ ಎಷ್ಟೋ ಜನಕ್ಕೆ ಶಿಕ್ಷಣಕ್ಕೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತಿರೋದಾಗಿರ್ಬೋದು, ಊಟ ಇಲ್ದರ್ಗ್ ಊಟ. ಈಗ ನಮ್ಗೆಲ್ಲರಿಗೂ ತಂದೆ ತಾಯಿ, ನಮ್ ತಂದೆ ತಾಯಿಗೆ ಊಟ ತಿಂಡಿ ಅದು ಕಷ್ಟ ಇತ್ತು. ಈಗ ನಿಮ್ಗೇನು ಕಷ್ಟ ಇಲ್ಲ. ನಿಮ್ ತಂದೆ ತಾಯಿ ಕಷ್ಟಪಟ್ಟು ದುಡ್ದಿ ಹೇಗೋ ನಿಮ್ಮ ಫೀಸನ್ನ ಪ್ರೊವೈಡ್ ಮಾಡ್ತಾರೆ. ನೀವು ಅದಕ್ಕೆ ತಂದೆ ತಾಯಿಗೆ ಡೆಡಿಕೇಶನ್ ಆಗಿ ಮಾಡ್ಬೇಕು ಅಂತ ಅಂದ್ರೆ ಫಸ್ಟ್ ಒಂದು ಒಳ್ಳೆ ಗುರಿ ಇಟ್ಕೊಳ್ಳಿ, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ಲಿ. ಮೂರನೇದಾಗಿ ನೀವು ಇನ್ನ 5 ವರ್ಷದಷ್ಟೊತ್ತಿಗೆ ಒಳ್ಳೆ ಜಾಬ್ ತಗೊಂತೀರಾ ಅನ್ನೋದು ಗುರಿ ಇಟ್ಕೊಂಡು PUC 2 ವರ್ಷ, ಡಿಗ್ರಿ 3 ವರ್ಷ, ನಿಮ್ಮ ಲೈಕ್ಸ್ ಯಾವ್ದಿದೆ ಆ ಕೋರ್ಸ್ ನ ಚಾಯ್ಸ್ ಮಾಡ್ಕೊಂಡು ನಿಮ್ಮ ತಂದೆ ತಾಯಿಗೆ ನೀವು ಒಳ್ಳೆ ಮಕ್ಕಳಾಗಿ ಒಳ್ಳೆ ಪೊಸಿಷನ್ಗೆ ಹೋಗಿ.
ಮಾಡ್ಬೇಕಾಯಿತು. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇಲ್ಲಿ ಅಟ್ಲೀಸ್ಟ್ ಬರ್ರಿ ಅಂದ್ರು ಬರಕ್ಕೂ ಅವ್ರಿಗೆ ಟೈಮ್ ಇಲ್ಲ. BO ಇದ್ದಾರೆ, BRC ಇದ್ದಾರೆ, ಅವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಕೊಡ್ಬೇಕಾಯಿತು. ಇಲ್ಲ ಅಟ್ಲೀಸ್ಟ್ ECO ಬಂದಿಲ್ಲ, ಕೊನೆಗೆ BRP ಸಿದ್ದಪ್ಪನವರು ಬಂದಿದ್ದಾರೆ. ಅಂದ್ರೆ ಇಲಾಖೆಯ ಅಸಡ್ಡತೆತನ ಹೆಂಗಿದೆ ಅಂದ್ರೆ.